ನಮಸ್ತೆ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಷಯ Kapha. ಎದೆಯಲ್ಲಿ ಕಟ್ಟರಂತಹ Kapha, ಅದು ಅಸ್ತಮಾ ಆಗಿರ್ಬೋದು, ದಮ್ ಆಗಿರ್ಬೋದು ಅಥವಾ Kapha ಆಗಿರ್ಬೋದು. ಇದು ಸಾಮಾನ್ಯವಾಗಿ ಮಕ್ಕಳಲ್ಲಿ ಹೇರಳವಾಗಿ ಕಂಡುಬರ್ತದೆ. ಹಾಗಂತ ಯುವಕರಲ್ಲಿ, ವಯೋವೃದ್ಧರಲ್ಲಿ ಬರಲ್ಲ ಅಂತೇನಲ್ಲ, ಸಾಮಾನ್ಯವಾಗಿ ಮಕ್ಕಳಲ್ಲಿ. ವೀಕ್ಷಕರೇ, ಈ ಅಸ್ತಮಾ ಕಾಯಿಲೆ ಇದೆಯಲ್ಲ, ದಮ್ ಇದೆಯಲ್ಲ, ದಮ ಅಂತಾರೆ ಇದಕ್ಕೆ ಹಿಂದಿನಲ್ಲಿ. ಈ ದಮ ಇದೆಯಲ್ಲ, ದಮ್ಮು ಇರೋವರೆಗೂ ಹೋಗಲ್ಲ ಅಂತ ಒಂದು ಗಾದೆ ಐತಿ. ಆದರೆ ಅದು ಸುಳ್ಳು ವೀಕ್ಷಕರೇ, ಹೋಗುತ್ತೆ. ವೀಕ್ಷಕರೇ, ಈ ದಮ್ಮು ಇದೆಯಲ್ಲ, ಅಸ್ತಮಾ ಇದೆಯಲ್ಲ, ಇದು ಬರಲಿಕ್ಕೆ ಹಲವಾರು ಕಾರಣ. ಇವತ್ತು ಮಾಡ್ರನ್ ಸೈನ್ಸು ಅಲರ್ಜಿ ಅಂತ ಹೇಳುತ್ತೆ, ಡಸ್ಟ್ ಅಲರ್ಜಿ ಅಂತ ಹೇಳುತ್ತೆ, ಪರ್ಫ್ಯೂಮ್ ಅಲರ್ಜಿ ಅಂತ ಹೇಳುತ್ತೆ, ಹಾಲು ಕುಡಿದ್ರೆ ಬರುತ್ತೆ ಅಂತ ಹೇಳುತ್ತೆ, ಐಸ್ ತಿಂದರೆ ಬರುತ್ತೆ ಅಂತ ಹೇಳ್ತಾರೆ, ಎಣ್ಣೆ ಕರೆದು ತಿಂದರೆ ಬರುತ್ತೆ ಅಂತ ಹೇಳ್ತಾರೆ, ಜಂಕ್ ಫುಡ್ ಅದು ಇದು ತಿಂದರೆ ಬರುತ್ತೆ ಅಂತ ಹೇಳ್ತಾರೆ, ಪೊಲ್ಯೂಷನ್ನು ವಾಯುಮಾಲಿನ್ಯದಿಂದ ಬರ್ತದೆ ಅಂತ ಹೇಳ್ತಾರೆ, ಅಥವಾ ವಂಶ ಪಾರಂಪರ್ಯವಾಗಿ ಬರ್ತದೆ ಅಂತ ಹೇಳ್ತಾರೆ, ಏನೇನೇನೇನೇನೋ ಹೇಳ್ತಾರೆ. ಅದೆಲ್ಲದೂ ಕೂಡ ಸರಿನೇ, ನಾನು ಕೂಡ ಒಪ್ತೇನೆ. ಆದರೆ ಬಹಳ ಮುಖ್ಯವಾಗಿ ಕೆಲವರು ಹೇಳ್ತಾರೆ, ಸರ್ ಇಲ್ಲ ಸರ್, ನನಗೆ ಧೂಳಿಗೆ ಹೋದ್ರೆ ಏನೂ ಆಗಲ್ಲ ಸರ್, ನನಗೇನು ಅಸ್ತಮ ಬರಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಒಗ್ಗರಣೆ ವಾಸನೆಗೆ ಬರುತ್ತಾ? ಇಲ್ಲ ಸರ್. ಐಸ್ ಕ್ರೀಮ್ ತಿಂದರೆ ಬರುತ್ತಾ? ಇಲ್ಲ ಸರ್. ಅಂಥದ್ದು ಇಂಥದ್ದು ಜಂಕ್ ಫುಡ್ಸ್ ತಿಂದರೆ ಬರುತ್ತಾ? ಇಲ್ಲ ಸರ್. ವಂಶ ಪಾರಂಪರ್ಯವಾಗಿ ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಪೂರ್ವಿಕರಿಗೆ ಯಾರು ಇದೆಯಾ? ಇಲ್ಲ ಸರ್. ಇಂಥ ಸಂದರ್ಭದಲ್ಲಿ ಯಾಕೆ ಬಂತು ಅಂತ ನಾವು ರಿಸರ್ಚ್ ಮಾಡಿದಾಗ ನಾವು ಏನು ಅರ್ಥ ಮಾಡ್ಕೋಬೇಕು? ಇಷ್ಟೆಲ್ಲ ಕಾರಣಗಳನ್ನ ಡಾಕ್ಟರ್ ಹೇಳಿದಾರಲ್ಲ, ಅವರು ಸುಳ್ಳು, ಅವರು ತಪ್ಪು ಅಂತ ಸಾರಸಟ್ಟಾಗಿ ತಿರಸ್ಕಾರ ಮಾಡೋಕ್ಕಾಗ್ತದ? ಇಲ್ಲ. ಅವರ ಪ್ರಕಾರ ಅವರು ಸರಿನೂ ಹೌದು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಹೇಳಿರುವಂತಹ ಯಾವುದೇ ಲಕ್ಷಣಗಳು, ಯಾವುದೇ ಪೂರ್ವಭಾವಿ ಕಾರಣಗಳು ಇರದೇ ಅಸ್ತಮ ಬರ್ತದೆ ಕೆಲವರಿಗೆ. ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣವಿಲ್ಲದೆ Kapha ಕಟ್ಕೊಳ್ತದೆ, ಯಾವುದೇ ಕಾರಣವಿಲ್ಲದೆ ದಮ್ ಬರ್ತದೆ, ವೀಸಿಂಗ್ ಬರ್ತದೆ. ಇದಕ್ಕೆ ಇನ್ನೂ ಒಂದು ಕಾರಣ ಉಂಟು ವೀಕ್ಷಕರೇ. ಅದು ಏನು ಗೊತ್ತಾ? ಮಲಬದ್ಧತೆ. ಮಲಬದ್ಧತೆಯೂ ಕೂಡ ಈ ದಮ್ಮಿಗೆ, ಅಸ್ತಮಾಗೆ ಒಂದು ಕಾರಣ. ಸರ್ ಏನು ಮಾತಾಡ್ತೀರಾ? ಮಲಬದ್ಧತೆ ಇರೋದು ಎಲ್ಲಿ, ಅಸ್ತಮಾ ಇರೋದೆಲ್ಲಿ? ಅಸ್ತಮಾ ಇರೋದು ಲಂಗ್ಸಲ್ಲಿ, ಮಲಬದ್ಧತೆ ಇರೋದು ಸಣ್ಣ ಕರುಳಿನಲ್ಲಿ, ಗುದದ್ವಾರದಲ್ಲಿ. ಅಲ್ಲಿಗೂ ಅಲ್ಲಿಗೂ ಎಲ್ಲಿಯ ಸಂಬಂಧ?
ನೀವು ಕೇಳ್ತೀರಿ ವೀಕ್ಷಕರೇ, ನಮ್ಮ ಆಯುರ್ವೇದದಲ್ಲಿ ಅಸ್ತಮಕ್ಕೆ, ಅಸ್ತಮಾ ಕಾಯಿಲೆಗೆ ಚಿಕಿತ್ಸೆ ಏನು ಹೇಳಿದಾರೆ ಗೊತ್ತೇನು? ತಮಕೇತು ವಿರೇಚನಾಹ ಅಂತ ಹೇಳಿದ್ದಾರೆ. ತಮಕ ಶ್ವಾಸ, ಇದಕ್ಕೆ ಅಸ್ತಮಗೆ ತಮಕ ಶ್ವಾಸ ಅಂತ ಹೇಳ್ತಾರೆ. ತಮಕೇತು, ತಮಕಕ್ಕೆ, ತಮಕಕ್ಕೆ ವಿರೇಚನವನ್ನು ಮುಖ್ಯ ಚಿಕಿತ್ಸೆಯಾಗಿ ಆಯ್ಕೆ ಮಾಡ್ರಿ ಅಂತ ಹೇಳಿದ್ದಾರೆ. ತಮಕೇತು ವಿರೇಚನ. ವಿರೇಚನ ಅಂತಂದರೆ ಲೂಸ್ ಮೋಷನ್ ಆಗ ಹಾಗೆ ಮಾಡ್ಬೇಕು ಅವನಿಗೆ, ಮಲಬದ್ಧತೆ ಹೋಗೋ ಹಾಗೆ ಮಾಡ್ಬೇಕು ಅವನಿಗೆ. ಹಂಗೆ ಮಾಡಿದರೆ ಶ್ವಾಸರೋಗ ವಾಸಿ ಆಗ್ತದೆ ಅಂತ ಹೇಳ್ತಾರೆ ವೀಕ್ಷಕರೇ. ಇದು ಹೆಂಗಿದು? ಮಲಬದ್ಧತೆಗೂ ಶ್ವಾಸಕ್ಕೂ ಹೆಂಗೆ ಸಂಬಂಧ? ಕಫಕ್ಕೂ ಮಲಬದ್ಧತೆಗೂ ಹೆಂಗೆ ಸಂಬಂಧ? ವೀಕ್ಷಕರೇ, ಇದರ ಹಿಂದೆ ಇರುವಂತಹ ಈಟಿಯಾಲಜಿ ಹೇಳ್ತೀನಿ ಕೇಳ್ರಿ ವೀಕ್ಷಕರೇ. ಯಾವಾಗ ನಿಮಗೆ ಮಲಬದ್ಧತೆ ಆಗ್ತದೆ ಆವಾಗ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗಿರೋಂತಹ ವಾಯು, ಗ್ಯಾಸು ಕೆಳಗಡೆ ಹೋಗಲ್ಲ. ಯಾಕೆ ಹೋಗಲ್ಲ? ಕರುಳಿನಲ್ಲಿ ಮಲ ಇರ್ತದೆ. ಅಲ್ಲಿ ಉತ್ಪತ್ತಿಯಾಗಿರೋಂತಹ ವಾಯು ಕೆಳಗಡೆ ಹೋಗದೇ ಇದ್ದಾಗ ಬೇರೆ ಯಾವುದೋ ಒಂದು ಮಾರ್ಗದಿಂದ ಹೊರಗಡೆ ಹೋಗ್ಬೇಕಲ್ಲ, ಬೇರೆ ಇನ್ನು ಯಾವ ಮಾರ್ಗನೂ ಇಲ್ಲ. ಅದು ಮೇಲಕ್ಕೆ ಬರಲಿಕ್ಕೆ ಟ್ರೈ ಮಾಡ್ತದೆ. ಮೇಲಕ್ಕೆ ಬರೋಕ್ಕೆ ಟ್ರೈ ಮಾಡಿದಾಗ ಇಲ್ಲಿ ನಾನ್ ರಿಟರ್ನ್ ವಾಲ್ವ್ ಇರ್ತವೆ. ನಾನ್ ರಿಟರ್ನ್ ವಾಲ್ವ್ ಇರೋದ್ರಿಂದನೇ ನಾವು ಊಟ ಮಾಡಿದ ತಕ್ಷಣ ತಲೆ ಕೆಳಗಾಗಿ ನಿಂತ್ಕೊಂಡ್ರೂ ಕೂಡ ವಾಂತಿ ಆಗಲ್ಲ. ಅದು ಒನ್ ವೇ ವಾಲ್, ಮೇಲಿಂದ ಹಾಕಿದ್ದು ಮಾತ್ರ ಒಳಗೋಗುತ್ತೆ ಹೊರತು ಒಳಗಿಂದು ಹೊರಗಡೆ ಬರಲ್ಲ ಮೇಲ್ಮುಖೇನ. ಸೊ ಗಾಳಿ ಕೆಳಗಡೆ ಹೋಗೋಕ್ಕಾಗದೇ ಇದ್ದಾಗ ಮೇಲಕ್ಕೆ ಬರೋಕ್ಕೆ ಟ್ರೈ ಮಾಡಿದಾಗ ಇಲ್ಲಿ ನಾನ್ ರಿಟರ್ನ್ ವಾಲ್ಗಳು ಟೈಟಾಗಿ ಕ್ಲೋಸ್ ಆದಾಗ ಏನು ಮಾಡ್ತದೆ, ಗಾಳಿ, ಹೊಟ್ಟೆಯಲ್ಲಿರೋಂತಹ ಗಾಳಿ ಇಲ್ಲಿ ಇರುವಂತಹ ಒಪೆ ಅಂತ ಹೇಳ್ತೀವಿ, ಡಯಾಫ್ರಮ್ ಅಂತ ಹೇಳ್ತೀವಿ. ಆ ಡಯಾಫ್ರಮ್ ಅಂದರೆ ಏನು ಅಂತಂದರೆ ಒಂದು ಮಸಲ್ ಲೇಯರು ನಮ್ಮ ಎದೆ ಭಾಗವನ್ನು ಮತ್ತು ಹೊಟ್ಟೆ ಭಾಗವನ್ನು ಸಪ್ರೇಟ್ ಮಾಡಿರುತ್ತದೆ. ಅದು ಒಂದು ಲೇಯರು, ಡಯಾಫ್ರಮ್ ಅಂತ ಹೇಳ್ತೀವಿ. ಆ ಡಯಾಫ್ರಮ್ಮನ್ನು ಒತ್ತುತ್ತೆ, ಮೇಲಕ್ಕೆ ಎತ್ತುತ್ತೆ, ಪ್ರೆಷರ್ ಕೊಡುತ್ತೆ, ಟೆನ್ಷನ್ ಕೊಡುತ್ತೆ. ಹೊಟ್ಟೆಯಲ್ಲಿರೋಂತಹ ಗಾಳಿ ಕೆಳಗೆ ಹೋಗದೇ ಇದ್ದಾಗ ಅಲ್ಲಿ ಕಲೆಕ್ಟಾಗಿ ಜಾಸ್ತಿಯಾಗಿ ಮೇಲಕ್ಕೆ ಒತ್ತುತ್ತೆ. ಮೇಲಕ್ಕೆ ಒತ್ತಿದಾಗ ಲಂಗ್ ಕೆಪ್ಯಾಸಿಟಿ ಕಡಿಮೆ ಆಗ್ತದೆ ವೀಕ್ಷಕರೇ. ಈ ಒಪ್ಪೆಯ ಮೇಲ್ಭಾಗದಲ್ಲಿ ಈ ಕಡೆ ಆ ಕಡೆ ಎಡ ಮತ್ತು ಬಲಬದಿಯಲ್ಲಿ ಲಂಗ್ಸ್ ಇವೆ, ಶ್ವಾಸಕೋಶಗಳಿವೆ, ಪುಪ್ಪುಸಗಳಿವೆ. ಶ್ವಾಸಕೋಶಗಳು ಮೂರು ಲೋಬ್ಸ್ ಇರ್ತವೆ. ರೈಟ್ ಸೈಡ್ ಮೂರು ಲೋಬ್ಸ್, ಲೆಫ್ಟ್ ಸೈಡ್ ಎರಡು ಲೋಬ್ಸ್, ಟೂ ಲೋಬ್ಸ್. ಯಾವಾಗ ಆ ಒಪೆಯನ್ನು ಎತ್ತುತ್ತದೆ, ಎತ್ತಿದಾಗ ಶ್ವಾಸಕೋಶ ಸಂಕುಚಿತಗೊಳ್ತದೆ. ಸಂಕುಚಿತಗೊಂಡ ತಕ್ಷಣವೇ ನಮ್ಮ ಉಸಿರಾಟ ಸರಾಗ ಆಗಲ್ಲ. ಉರುಟು ಉಸಿರಾಟ ಫುಲ್ ಆರಾಮದಾಯಕ, ಫುಲ್ ಉಸಿರು ತಗೊಂತಿದ್ದೀವಿ ಅಂತ ಅನ್ಸಲ್ಲ, ಅರ್ಧ ಉಸಿರು ಮೇಲುಸಿರು ಬರ್ತದೆ. ಮೇಲುಸಿರು ಬಂದಾಗ ಆಕ್ಸಿಜನ್ ಸಪ್ಲೈ ಆಗಲ್ಲ. ಆಕ್ಸಿಜನ್ ಸಪ್ಲೈ ಆಗದೇ ಇದ್ದಾಗ ಡಿಫೆನ್ಸಿವ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ. ಆವಾಗ ಎದೆಯಲ್ಲಿ ತಂತಾನಾಗೆ ಮ್ಯೂಕಸ್ ಸೀಕ್ರಿಷನ್ ಆಗುತ್ತೆ. ಡಿಫೆನ್ಸ್ ಮೆಕ್ಯಾನಿಸಮ್ ಅಂತಂದರೆ ಯಾವುದಾದ್ರೂ ಕಷ್ಟ ಕಾಲದಲ್ಲಿ, ಯಾವುದಾದ್ರೂ ವಿಪರೀತ ಸ್ಥಿತಿಗಳಲ್ಲಿ ನಮ್ಮ ದೇಹದಲ್ಲಿ ಸೀಕ್ರಿಷನ್ಸ್ ಆಗ್ತವೆ, ದ್ರಾವಣಗಳು ಪ್ರೊಡ್ಯೂಸ್ ಆಗ್ತವೆ. ನೀವು ನೋಡಿದ್ದೀರಾ, ಮನಸ್ಸಿನಲ್ಲಿ ಕಷ್ಟ ದುಃಖ ಅಂತ ಅಂತ ಬಂದ ತಕ್ಷಣ ಕಣ್ಣಲ್ಲಿ ನೀರು ಬರ್ತದೆ, ದ್ರಾವಣಗಳು ಸೀಕ್ರಿಷನ್ ಆಗ್ತವೆ. ಮೂಗಲ್ಲಿ ಏನಾದ್ರೂ ಧೂಳಾದ ತಕ್ಷಣ ದ್ರಾವಣಗಳು ಸೀಕ್ರೆಟ್ ಆಗ್ತವೆ, ರಸ ಉತ್ಪತ್ತಿ ಆಗುತ್ತೆ, ಹೌದಲ್ಲ? ಅಥವಾ ಇನ್ಯಾವುದೋ ತಿನ್ನಂತಹ ವಸ್ತುಗಳನ್ನು ನೀವು ಗುಲಾಬ್ ಜಾಮೂನ್ ನೋಡಿದ ತಕ್ಷಣ ಬಾಯಲ್ಲಿ ಲಾಲಾಸ್ರಾವ ಬರ್ತದೆ. ಒಟ್ಟು ವಿಪರೀತವಾದಂತಹ ಸ್ಥಿತಿಗಳಲ್ಲಿ ನಮ್ಮ ದೇಹದಲ್ಲಿ ದ್ರಾವಣಗಳು ಉತ್ಪತ್ತಿ ಆಗ್ತವೆ, ರಸ ಉತ್ಪತ್ತಿ ಆಗ್ತವೆ. ಇಲ್ಲಿ ಯಾವಾಗ ಆ ಗ್ಯಾಸು ಹೊಟ್ಟೆಗಿರೋಂತಹ ಗ್ಯಾಸು ಒಪೆಯನ್ನು ಮೇಕೆತ್ತುತ್ತೆ, ಲಂಗ್ಸು ಸಂಕುಚಿತಗೊಳ್ತದೆ, ಅಲ್ಲಿ ವಿಪರೀತವಾದಂತಹ ಸ್ಥಿತಿ ನಿರ್ಮಾಣ ಆಗ್ತದೆ. ಅಲ್ಲಿ ಲಂಗ್ಸಿಗೆ ಏನೋ ಆಗ್ಬಿಡ್ತಲ್ಲ, ನನ್ನ ಸೈಜೇ ಸಣ್ಣದಾಗ್ತಾ ಇತ್ತಲ್ಲ ಅಂತ ಎದುರುತ್ತದು. ಎದುರಿದಾಗ ಅಲ್ಲಿ Kapha ಉತ್ಪತ್ತಿ ಆಗುತ್ತೆ, ಮ್ಯೂಕಸ್ ಸಿಕ್ರೇಷನ್ ಆಗುತ್ತೆ, ಅಲ್ಲಿ ಒಂದು ದ್ರಾವಣ ಉತ್ಪತ್ತಿ ಆಗುತ್ತೆ. That is nothing but Kapha. ಆ ಕಫದ ಜೊತೆ ಜೊತೆಗೆ ಆ ಲಂಗ್ಸ್ ಕೆಪಾಸಿಟಿ ಸೈಜ್ ಕೂಡ ಕಡಿಮೆ ಆಗುತ್ತೆ, ಉಸಿರಾಟದ ತೊಂದರೆ ಆಗ್ತದೆ, ದಮ್ ಬರ್ತದೆ, ಶ್ವಾಸ ಬರ್ತದೆ, Kapha ಗಟ್ಟಿ ಆಗ್ತದೆ, ಕೆಮ್ಮಿದ್ರೂ ಹೊರಗೆ ಬರಲ್ಲ. ಕೆಮ್ಮಕ್ಕಾದ್ರೂ ಕೂಡ ಉಸಿರನ್ನು ಒಳ ತಗೋಬೇಕು ಅಂತ ತಗೊಂಡು <coughs> ಅಂತ ಜ್ವರ ಕೆಮ್ಮಿದ್ರೆ ಮಾತ್ರ ಅದು Kapha ಹೊರಗೆ ಬರೋದು. ಇಲ್ಲಿ ಉಸಿರನ್ನು ಒಳಗೆ ತಗೊಳಕ್ಕೆ ಆಗಲ್ವಲ್ಲ, ಲಂಗ್ ಕೆಪಾಸಿಟಿನೇ ಕಡಿಮೆ ಆಗಿರುತ್ತಲ್ಲ. ಯಾವುದೇ ವಸ್ತುನ ಜೋರಾಗಿ ಎಸಿಬೇಕು ಅಂತಂದರೆ, ಒಂದು ಕಲ್ಲನ್ನು ಎಸಿಬೇಕು ದೂರ ಅಂತಂದರೆ ಹಿಂಗೆ ಎಸೆದ್ರೆ ದೂರ ಹೋಗಲ್ಲ, ಕೈಯನ್ನು ಹಿಂದಕ್ಕೆ ತಗೊಂಡು ಎಸಿಬೇಕು. ಆದರೆ ಶ್ವಾಸದಲ್ಲಿ Kapha ಯಾಕೆ ಹೊರಗೆ ಬರಲ್ಲಪ್ಪ ಅಂತಂದರೆ ಉಸಿರು ಒಳಗೆ ತಗೊಂಡು ಅವನು ಜೋರಾಗಿ ಕೆಮ್ಮಕ್ಕಾಗಲ್ಲ. ಇದು ಮುಖ್ಯವಾದಂತಹ ಕಾರಣ ಶ್ವಾಸ ರೋಗಕ್ಕೆ. ಅದಕ್ಕೋಸ್ಕರನೇ ಎಲ್ಲ ಆಯುರ್ವೇದಾಚಾರ್ಯರು ತಮಕೇತು ವಿರೇಚನಾಹ. ಇಂಥ ಸಂದರ್ಭಗಳಲ್ಲಿ ನೀವು ಶ್ವಾಸಕೋಶಕ್ಕೆ ಯಾವ ಚಿಕಿತ್ಸೆ ಕೊಟ್ಟರೂ ಪ್ರಯೋಜನ ಇಲ್ಲ. ಹೊಟ್ಟೆಯಲ್ಲಿ ಆ ಥರದ್ದು ಈ ಥರದ್ದು ಕಷಾಯ no use, injection no use. ವೀಕ್ಷಕರೇ, ನೀವು ಮಾಡಬೇಕಾಗಿರೋದು ಇಷ್ಟೇ. ಏರು ಹೊಟ್ಟೆಲಿ ತುಂಬ್ಕೊಂಡು ಮೇಕೆತ್ತೈತಲ್ಲ, ಕೆಳಗಿನ ವಾಲ್ ಓಪನ್ ಮಾಡಿಬಿಡ್ರಿ. ಅಂದರೆ ಅವನಿಗೆ ಲೂಸ್ ಮೋಷನ್ ಆಗೋ ಥರ ಮಾತ್ರೆ ಕೊಟ್ಟುಬಿಡ್ರಿ. ಅವನಿಗೆ ಲೂಸ್ ಮೋಷನ್ ಆಗ್ಬಿಡ್ತು ಅಂತಂದರೆ, ಕರುಳು ಕ್ಲಿಯರ್ ಆಗ್ಬಿಡ್ತು ಅಂತಂದರೆ, ಹೊಟ್ಟೆಯಲ್ಲಿ ಕರುಳಿನಲ್ಲಿರೋಂತಹ ಗಾಳಿ ಕೆಳಗಡೆಯಿಂದ ಹೋಗ್ಬಿಡ್ತದೆ. ಕೆಳಗಡೆಯಿಂದ ಹೋಗ್ಬಿಡ್ತು ಅಂತಂದರೆ ಆ ಮೇಲಿತ್ತಿರೋಂತಹ ಒಪೆ ಡಯಾಫ್ರಮ್ ಮತ್ತೆ ಕೆಳಗಿಳೀತದೆ, ಪ್ರೆಷರ್ ಕ್ರಿಯೇಟ್ ಆಗಲ್ಲ, ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗ್ತದೆ, ಲಂಗ್ಸು ಫ್ರೀ ಆಗ್ತವೆ, ನಿರಳ ಆಗ್ತವೆ. ಆವಾಗ ಮನುಷ್ಯ ಉಸಿರನ್ನ ಸರಾಗವಾಗಿ ಒಳಗೆ ತಗೊಂತಾನೆ. ಒಳಗೆ ತಗೊಂಡು ಜೋರಾಗಿ ಕೆಮ್ತಾನೆ. ಜೋರಾಗಿ ಕೆಮ್ಮಿದಾಗ Kapha ಸರಾಗವಾಗಿ ಹೊರಗಡೆ ಬರ್ತದೆ.
ಎಂಥ ಮೆಕ್ಯಾನಿಸಮ್ ರೀ! ಈ ಥರದ ಒಂದು ಈ ಆ್ಯಂಗಲಲ್ಲಿ ಭೂಮಿಯ ಮೇಲೆ ನಾನು ಎಲ್ಲ ವೈದ್ಯಕೀಯ ವಿಜ್ಞಾನಗಳನ್ನು ಕೂಡ ನನ್ನ ಸ್ವ ಇಚ್ಛೆಯಿಂದ, ನನ್ನ ಇಂಟ್ರೆಸ್ಟಿಂದ ಓದಿದ್ದೇನೆ ವೀಕ್ಷಕರೇ. ಇದು ಗರ್ವದಿಂದ ಹೇಳ್ತಾರಂಥದ್ದಲ್ಲ. ಯಾವುದರಲ್ಲೂ ಕೂಡ ಈ ಆ್ಯಂಗಲಲ್ಲಿ ಯೋಚನೆ ಮಾಡಿಲ್ಲ. ಎಲ್ಲರೂ ಕೂಡ ಅಲರ್ಜಿ ಇರ್ಬೋದು, ಎಲ್ಲರೂ ಕೂಡ ವಂಶ ಪಾರಂಪರ್ಯ ಬಂದಿರ್ಬೋದು, ಎಲ್ಲರೂ ಕೂಡ ಶೀತಕ್ಕಾಗಿರ್ಬೋದು, ಎಲ್ಲರೂ ಕೂಡ ಜಂಕ್ ಫುಡ್ಸ್ ತಿನ್ನಿಂದ ಆಗಿರ್ಬೋದು, ಏರ್ ಪೊಲ್ಯೂಷನಿಂದ ಬಂದಿರ್ಬೋದು, ಹಿಂಗೆ ಯೋಚನೆ ಮಾಡ್ತಾರೆ ಹೊರತು ಹಿಂಗೂ ಯೋಚನೆ ಮಾಡೋದು, ಹಿಂಗೂ ಕಾರಣ ಇರ್ಬೋದು ಅನ್ನೋದು ನನ್ನ ಆಯುರ್ವೇದ, ನನ್ನ ಅಲ್ಲ, ನಮ್ಮೆಲ್ಲರ ಆಯುರ್ವೇದ, ನಮ್ಮ ಭಾರತೀಯ ಆಯುರ್ವೇದ ವೈದ್ಯಕೀಯ ಪದ್ಧತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ನಾವು ಚಿಕಿತ್ಸೆ ಕೊಟ್ಟರೆ ತಮಕ ಶ್ವಾಸವನ್ನು, ದಮ್ಮನ್ನು, ಅಸ್ತಮವನ್ನು ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ. ಈ ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.